ಶಿರಸಿ ಮಾರಿಕಾಂಬ ಸ್ಟೇಡಿಯಂ ಇವರಿಗೆ, ಅದೇ ರೀತಿಯಲ್ಲಿ ಪರೋಕ್ಷ ಮತ್ತು ಪ್ರತ್ಯಕ್ಷವಾಗಿ ಎಲ್ಲ ರೀತಿಯಲ್ಲಿ ಸಹಾಯವನ್ನು ನೀಡಿದಂತಹ ಎಲ್ಲ ಗೆಳೆಯರ ಬರಗ ಬಳಗದವರಿಗೆ, ಊರ ನಾಗರಿಕರಿಗೆ, ಹಾಗೆ ಮಂಜುಗುಣಿ ದೇವಸ್ಥಾನದ ಆಡಳಿತ ಸಮಿತಿ, ಅದೇ ರೀತಿಯಲ್ಲಿ ಕರೆಂಟ್ ವ್ಯವಸ್ಥೆಯನ್ನು ನೀಡಿದಂತಹ ಅನಂತಣ್ಣ ನಮ್ಮ ಮಂಜುಗುಣಿಯವರು, ಅದೇ ರೀತಿಯಲ್ಲಿ ಸೌಂಡ್ ವ್ಯವಸ್ಥೆಯನ್ನು ಮಾಡಿದಂತಹ ರಾಜು ಆಚಾರ್ಯ ಇವರಿಗೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಈ ಸಮಯದಲ್ಲಿ ಸಲ್ಲಿಸ್ತಿದ್ದೇವೆ.
ಆದಿಶಕ್ತಿ ತಂಡದ ಆಟಗಾರನಿಂದ ರೈಡಿಂಗ್. ಜಿಂಕೆಯ ವೇಗ, ಕಪ್ಪೆಯ ಜಿಗಿತವನ್ನು ನಾವು ಕಂಡುಕೊಳ್ತಾ ಇದ್ದೇವೆ. ಬ್ಯಾಕ್ ಕಿಕ್ ಮಾಡುವ ಯತ್ನದೊಂದಿಗೆ ತುಳಸಾಣಿ ತಂಡದ ಹಿರಿಯ ಆಟಗಾರ. ಮತ್ತೊಮ್ಮೆ ಬಂಗಣೆ ತಂಡದ ಇನ್ನೊಬ್ಬ ಆಟಗಾರರಿಂದ ರೈಡಿಂಗ್. ಎಸ್, ನವೀನ್ ತಮ್ಮಲಕ ಒಂದು ಅಂಕ. ಥರ್ಡ್ ರೈಡ್ ಒಂದು ಶೂನ್ಯ, ಒಂದ್ love. Yes, yes. Two point. ಮತ್ತೊಮ್ಮೆ ನವೀನ್ ತನ್ಮೂಲಕ ಎರಡು ಒಂದು, ಆದಿಶಕ್ತಿ ಎರಡು, ಯು ಎಂ ಬಿ ಒಂದು. ಎಸ್, ಅದ್ಭುತವಾದಂತಹ ಅಟ್ಯಾಕ್. ಕೊಂಡಿರುವಂತಹ ತುಳಸಾಣಿ ತಂಡ ಅಂದ್ರೆ ಆದಿಶಕ್ತಿ ತಂಡ. ಮೂರು ಒಂದರಲ್ಲಿ ಸಾಗಿದಂತಹ ಪಂದ್ಯಾವಳಿ. ಮತ್ತೊಮ್ಮೆ jersey number twenty one Girish. ಮೂರು ಒಂದು, ತ್ರೀ ಒನ್. ಅಚ್ಚುಕಟ್ಟಾದಂತಹ ಸಮವಸ್ತ್ರ ತೊಟ್ಟಿರುವಂತಹ ಮತ್ತೊಮ್ಮೆ ಮಾಡಿ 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 ಮಾಡಿ.
ಮತ್ತೊಮ್ಮೆ ಆಳಿದಲ್ಲಿಗೆ ತನ್ಮೂಲಕ ಅಂಕದ ವಿವರಣೆ ಆದಿಶಕ್ತಿ ಮೂರಾದರೆ ಯು ಎಂ ಬಿ ಬಿ ತಂಡ ಒಂದು. ಅದೇ ಕೊಂಚ ಮಂಕಾಗಿದೆ ಯು ಎಂ ಬಿ ಬಿ ತಂಡ. ಮತ್ತೊಮ್ಮೆ Girisha, jersey number twenty one, Adishakti ತಂಡದ raider. Do or die raid strategy. Third raid. ಮಾಡು ಇಲ್ಲವೇ ಮಾಡಿ. ವೇಗವಾದ ಪಾದ ಚಲನೆಯನ್ನು ಕಂಡುಕೊಳ್ತಾ ಇದ್ದೇವೆ. ಅಂಕದ ಅವಶ್ಯಕತೆ. ಅಂಕ ಪಡೆದರೆ ರೈಡರ್ ಕೂಡ ಸೇಫ್, ಇಲ್ಲವಾದರೆ ರೈಡರ್ ಔಟ್. ಏನಾದರೂ ಮಾಡು, ಇಲ್ಲವೇ ಮಡಿ. ರೈಟ್ ಔಟ್. ಮತ್ತೊಮ್ಮೆ third raid, do or die raid. ಈಗ ಯು ಎಂ ಬಿ ಬಿ ತಂಡದಿಂದ ಮಣಿ. ಎರಡು ಮೂರು ಅಂಕ ವಿವರಣೆ. ಎಸ್, ಅದ್ಭುತವಾದಂತ ರೈಡಿಂಗ್. ಒಂದು, ಎರಡು, ಮೂರು, ನಾಲ್ಕು. ಮತ್ತೊಮ್ಮೆ ಅಂಕಕ್ಕಾಗಿ ಯತ್ನವನ್ನು ನಾವು ಕಂಡುಕೊಳ್ತಾ ಇದ್ದೇವೆ. ಎಸ್, ಪುಷ್ ಔಟ್. ಆಗುವಂತ ಪಂದ್ಯಾವಳಿ ಪ್ರಥಮ ಅರ್ಧವನ್ನು ಮುಕ್ತಾಯಗೊಳಿಸಿಕೊಂಡಿದ್ದೇವೆ. Adishakti C versus U M B C. ಅಲ್ಲಿಂದ ಅಲ್ಲಿಗೆ ಒನ್ ಪ್ಲಸ್ ಟೂ ಪಾಯಿಂಟ್. ಹತ್ತು ಮೂರು, ಟೆನ್ ತ್ರೀ, ಹತ್ತು ಮೂರು. ಹತ್ತು ಮೂರರಲ್ಲಿ ಸಾಗಿ ಬಂದ ಪಂದ್ಯಾವಳಿಯನ್ನು ಅಂಕಕ್ಕಾಗಿ ಸುದೀರ್ಘ ಯತ್ನದೊಂದಿಗೆ ಮತ್ತೊಮ್ಮೆ ನವಿ ನವೀನ ನವ ನವೀನ ಜೆರ್ಸಿ ನಂಬರ್ ಟ್ವೆಂಟಿ ಮರಳಿ ತಮ್ಮ ಮನೆಗೆ.
ಎಸ್ ನವೀನ ಪದೇ ಪದೇ ರೈಡಿಂಗ್ ನಲ್ಲಿ ನವೀನ. ಎಸ್ ಟೂ ಪಾಯಿಂಟ್. ಅದ್ಭುತವಾದಂತಹ ರೈಡಿಂಗ್ ನ ಮೂಲಕ ಎರಡು ಅಂಕವನ್ನು ತಮ್ಮ ಕೋಳಿಗೆ ಗಿಟ್ಟಿಸಿಕೊಂಡಿರುವಂತಹ ನವೀನ. ಥರ್ಡ್ ರೈಡ್ ಮಾಡಿ ಇಲ್ಲವೇ ಮಾಡಿ, ಅಂಕದ ಅವಶ್ಯಕತೆ. What a hold. ಅದ್ಭುತವಾದಂತಹ ಹಿಡಿತ ಮತ್ತೊಮ್ಮೆ ಮಗದವನ್ನ ಕಂಡುಕೊಳ್ತಾ ಇದ್ದೇವೆ. ಗೋಪಿ ಗೋಪಿ ಜೆರ್ಸಿ ನಂಬರ್ ಒನ್. ಅಂಕಣವನ್ನು ಅಳತೆ ಮಾಡುತ್ತಿರುವಂತಹ ಗೋಪಿ ಒಬ್ಬ ತಪ್ಪುಗಳನ್ನು ಚೆಕ್ ಮಾಡಿ ತನ್ಮೂಲಕ ಟೈಮ್ ವೇಸ್ಟ್ ಮಾಡಿ ಮರಳಿ ತಮ್ಮ ಗೂಡಿಗೆ. ಅಂಕದ ವಿವರಣೆ ಎ ಎಂ ಬಿ ಬಿ ಹದಿಮೂರು, ಆದಿಶಕ್ತಿ ಇ ಮೂರು. ಗಿರಿ, ಅಯ್ಯೋ ದೇವ, ಮತ್ತೊಮ್ಮೆ ಅಂಕದ ವಿವರಣೆ. ಮಂದಗತಿ ಆಟವನ್ನು ನಾವು ಕಂಡುಕೊಳ್ತಾ ಇದ್ದೇವೆ. ಕೊನೆಗೆ ಎರಡು ನಿಮಿಷದ ಆಟ ಬಾಕಿ. ಥರ್ಡ್ ರೈಡ್ ಮಾಡಿ ಇಲ್ಲವೇ ಮಾಡಿ ರೈಡ್. Charan jersey number twenty three. ಅಂಕಣದಲ್ಲಿ ಪ್ರದಕ್ಷಿಣೆ ಆಗುವ ಯತ್ನದೊಂದಿಗೆ ಮುಟ್ಟಿದ್ದೇನೆ ಒಂದು ವಾರ ತೊಡೆ ತಟ್ಟಿ ಒಂದು ಅಂಕವನ್ನು ಗಳಿಕೆ. ಥರ್ಡ್ ರೈಡ್ ಹದಿನಾಲ್ಕು ಮೂರು. ಕೊನೆ ಒಂದು ನಿಮಿಷದ ಆಟ ಬಾಕಿ. ಬಾಸು ಅಲ್ಲಿಂದ ಅಲ್ಲಿಗೆ ಎಂತ ನೆಂಟರು ಕರೀತಾ ಇದ್ರೆ ಅಂತ ಮರ ಬಂದ್ ಬಂದ್ ಶೇಕ್ ಅನ್ನು ಕೊಡ್ತಾ ಇದಾರೆ. ಎಸ್, ತನ್ಮೂಲಕ ಈ ಪಂದ್ಯವನ್ನು ಮುಕ್ತಾಯಗೊಂಡಿದೆ. ಹಾಗೆಯೇ ಅಂಕ ವಿವರಣ ಎ ಎಂ ಬಿ ಹದಿನಾಲ್ಕು ಹಾಗೂ ಆದಿಶಕ್ತಿ ಆರು. ಎ ಎಂ ಬಿ ತಂಡ ಮೇಲಂಕಕ್ಕೆ ಏರ್ಪಡೆ. ಈಗ ನಡೆಯುವಂತಹ ಪಂದ್ಯಾವಳಿ A M B C versus Adishakti.